ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ವಾಹನಗಳ ಮೇಲೆ ವಿಧಿಸುವ ದುಬಾರಿ ಟ್ಯಾಕ್ಸ್ಗಳಿಂದಾಗಿ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕ ಸುಮಾರು ನೂರು ಕೋಟಿ ರೂಪಾಯಿಯಷ್ಟು ನಷ್ಟವಾಗುತ್ತದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮೊನ್ನೆ ಅಷ್ಟೇ ತಮ್ಮ ಅಳಲು ಹೊರಹಾಕಿದ್ದಾರೆ. ಹಾಗಾದ್ರೆ ನಿಮಗೆಲ್ಲ ಒಂದು ಪ್ರಶ್ನೆ ಕಾಡ್ತಾ ಇರಬಹುದು, ಅದೇನೆಂದ್ರೆ ದುಬಾರಿ ಟ್ಯಾಕ್ಸ್ ವಿಧಿಸುವುದರಿಂದ ಸರ್ಕಾರಕ್ಕೆ ಲಾಭವಾಗಬೇಕಲ್ವಾ, ಮತ್ತೆ ಅದು ಹೇಗೆ ತಾನೇ ನಷ್ಟ ಆಗುತ್ತೆ ಅಂತ. ಇದರ ಬಗ್ಗೆ ಈ ಸ್ಟೋರಿ ಸಂಪೂರ್ಣವಾಗಿ ವಿವರಿಸಲಿದೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತುವುದರ ಮೂಲಕ ನಮ್ಮ ಈ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲಿಸಿರಿ. ವೀಕ್ಷಕರೇ, ರಾಜ್ಯದ ಜನರು ಖರೀದಿಸುವ ಐಷಾರಾಮಿ ಕಾರು ಹಾಗೂ ವಾಣಿಜ್ಯ ಬಳಕೆ ವಾಹನಗಳ ನೋಂದಣಿಗೆ ವಿಧಿಸುವ ತೆರಿಗೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದ ತೆರಿಗೆ ವಿಧಾನ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇದರಿಂದಾಗಿ ವಾಹನಗಳ ಮಾಲೀಕರಿಗೆ ಹೊರೆ ಆಗ್ತಾ ಇದೆ. ಸರಿ, ಮತ್ತೆ ಯಾವ ಯಾವ ರಾಜ್ಯಗಳಲ್ಲಿ ವಾಹನ ನೋಂದಣಿಯ ತೆರಿಗೆ ಎಷ್ಟಿದೆ ಎಂದು ನೋಡೋದಾದ್ರೆ, ನಾಗಾಲ್ಯಾಂಡ್ದಲ್ಲಿ ಒಂದು ಬಸ್ ನೋಂದಣಿಗೆ ಮೂರು ತಿಂಗಳಿಗೆ ಹದಿನೆಂಟು ಸಾವಿರ ರಸ್ತೆ ತೆರಿಗೆ ವಿಧಿಸಲಾಗುತ್ತೆ. ಗೋವಾದಲ್ಲಿ ಮಾತ್ರ ಎಲ್ಲಾ ವಾಹನಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಮಾತ್ರ ತೆರಿಗೆ. ಅತ್ತ ಪುದುಚೇರಿಯಲ್ಲಿ ಮೂರು ತಿಂಗಳಿಗೆ ಒಂದು ಆಸನಕ್ಕೆ ನಾನೂರ ಐವತ್ತು ರೂಪಾಯಿಯಂತೆ ರಸ್ತೆ ತೆರಿಗೆ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಸಾಮಾನ್ಯ ಬಸ್ ಒಂದಕ್ಕೆ ಮೂರು ತಿಂಗಳ ರಸ್ತೆ ತೆರಿಗೆ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ, ಲಕ್ಸುರಿ ಬಸ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ. ಇದೆಲ್ಲವನ್ನ ತಾಳೆ ಹಾಕಿ ನೋಡುವ ಕರ್ನಾಟಕದ ಜನರು ಐಷಾರಾಮಿ ಕಾರು, ಸಮೂಹ ಸಾರಿಗೆ ವಾಹನಗಳನ್ನ ಖರೀದಿಸುವವರು ತಮ್ಮ ವಾಹನಗಳನ್ನ ಕರ್ನಾಟಕದ ಹೊರತು ಬೇರೆ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ವಿಧಿಸುವ ಭಾರೀ ತೆರಿಗೆಯಿಂದ ಬಚಾವಾಗಲು ಕರ್ನಾಟಕದ ವಾಹನ ಮಾಲೀಕರು ಕಂಡುಕೊಂಡ ಜಾಣ ನಡೆ ಇದಾಗಿದೆ. ವರ್ಷ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂದಾಜು ಮೂರು ಸಾವಿರಕ್ಕೂ ಹೆಚ್ಚು ಸಾರಿಗೆ ವಾಹನಗಳನ್ನು ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸಿಕೊಂಡು ಬಂದ ಇಂಥ ವಾಹನ ಕರ್ನಾಟಕದಲ್ಲಿ ಎಗ್ಗಿಲ್ಲದೆ ಓಡಾಡ್ತಾ ಇವೆ. ಆದ್ರೆ ರಾಜ್ಯದಲ್ಲಿ ಹೊಸದಾಗಿ ಖರೀದಿಸುವ ವಾಹನಗಳ ಪೈಕಿ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ವಾಹನಗಳು ದುಬಾರಿ ತೆರಿಗೆಯಿಂದ ಬಚಾವಾಗಲು ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸಿಕೊಂಡಿವೆ. ಇಂಥ ಜಾಣ ವಾಹನ ಮಾಲೀಕರಿಂದಾಗಿ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕವಾಗಿ ಎಪ್ಪತ್ತೈದರಿಂದ ನೂರು ಕೋಟಿ ರೂಪಾಯಿಗಳಷ್ಟು ಭಾರಿ ನಷ್ಟ ಉಂಟಾಗ್ತಾ ಇದೆ. ಈ ಬಾರಿ ತೆರಿಗೆ ಸ್ಲಾಬ್ ಕುರಿತು ವಾಹನ ಮಾಲೀಕರ ಆಕ್ರೋಶವೇನೆಂದರೆ, ರಾಜ್ಯದಲ್ಲಿ ವಿಧಿಸುವ ವಾಹನ ತೆರಿಗೆ ಪ್ರಮಾಣ ದುಪ್ಪಟ್ಟಾಗಿದೆ. ಇದರಿಂದಾಗಿ ಅನೇಕ ವಾಹನ ಮಾಲೀಕರು ಅಡ್ಡದಾರಿ ಹಿಡಿದು ರಾಜ್ಯಕ್ಕೆ ವಂಚನೆ ಮಾಡೋದಕ್ಕೆ ಖುದ್ದು ಸರ್ಕಾರವೇ ದಾರಿ ತೋರಿಸಿಕೊಟ್ಟಂತಾಗಿದೆ. ವಾಹನ ನೋಂದಣಿ ಮಾಡಿಸಲು ಸ್ಥಳೀಯವಾಗಿ ವಾಸದ ದೃಢೀಕರಣ ಪತ್ರ ಸಲ್ಲಿಸಬೇಕು. ಹೊರ ರಾಜ್ಯಗಳಲ್ಲಿ ನಕಲಿ ವಾಸದ ದೃಢೀಕರಣ ಸೃಷ್ಟಿಸಿಕೊಳ್ಳಲೆಂದೇ ಮಧ್ಯವರ್ತಿಗಳ ಜಾಲ ಸಕ್ರಿಯವಾಗಿ ನಿಂತಿದೆ. ಇದರಿಂದಾಗಿ ವಾಹನ ಮಾಲೀಕರು ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸ್ತಾ ಇದ್ದಾರೆ. ಇದನ್ನರಿತು ಸರ್ಕಾರ ತೆರಿಗೆ ಇಳಿಸಿದರೆ ಕರ್ನಾಟಕದ ಆರ್ಟಿಒ ಕಚೇರಿಗಳಲ್ಲೇ ಕಾನೂನುಬದ್ಧವಾಗಿ ನೋಂದಣಿ ಮಾಡಿಸುತ್ತೇವೆ. ಇದರಿಂದ ರಾಜ್ಯ ಸರ್ಕಾರಕ್ಕೂ ಆದಾಯ ವೃದ್ಧಿಯಾಗುತ್ತದೆ ಎಂಬುದು ವಾಹನ ಮಾಲೀಕರ ಇಂಗಿತ. ಕೂಡಲೇ ಈ ತೆರಿಗೆ ಸ್ಲಾಬ್ ಬದಲಾಯಿಸಿ ಹೊರ ರಾಜ್ಯಗಳಲ್ಲಿ ಇರುವಂತಹ ಸರಳ ಹಾಗೂ ಕೈಗೆಟುಕುವ ಪ್ರಮಾಣಕ್ಕೆ ತೆರಿಗೆ ಇಳಿಸುವಂತೆ ವಾಹನ ಮಾಲೀಕರು ಕರ್ನಾಟಕ ಸರ್ಕಾರಕ್ಕೆ ಆಗ್ರಹಿಸುತ್ತಿದ್ದಾರೆ. ಈ ವಿಚಾರವಾಗಿ ಫೆಬ್ರವರಿ ಇಪ್ಪತ್ತೊಂದರಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಸ್ತಾವನೆ ಸಲ್ಲಿಸಿ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ ಇಳಿಸುವಂತೆ ಒತ್ತಾಯಿಸಲಾಗಿದೆ ಎಂದು ಸಾರಿಗೆ ವಾಹನ ಮಾಲೀಕರ ಸಂಘದ ಪದಾಧಿಕಾರಿಗಳು ಖಚಿತಪಡಿಸುತ್ತಾರೆ. ಇದೇ ವಿಚಾರವಾಗಿ ಮಾತನಾಡಿರುವ ರಾಜ್ಯ ಪ್ರವಾಸೋದ್ಯಮ ಸಾರಿಗೆ ವಾಹನ ಮಾಲೀಕರ ಸಂಘದ ಅಧ್ಯಕ್ಷರು, ಈ ಬಾರಿಯ ಬಜೆಟ್ನಲ್ಲಿ ಶೇಕಡ ಮೂವತ್ತರಷ್ಟು ವಾಹನಗಳ ತೆರಿಗೆ ಇಳಿಸುವಂತೆ ಸಿಎಂ ಸಿದ್ದರಾಮಯ್ಯ ಮತ್ತು ಸಾರಿಗೆ ಸಚಿವರಿಗೆ ಹಾಗೂ ಆರ್ಥಿಕ ಇಲಾಖೆಗೆ ಮನವಿ ಮಾಡಿದ್ದಾರಂತೆ. ಈ ಮನವಿಗಳಿಗೆ ಪ್ರತಿಕ್ರಿಯಿಸಿದ ಸರ್ಕಾರ ಶೇಕಡ ಇಪ್ಪತ್ತೈದರಷ್ಟು ವಾಹನ ತೆರಿಗೆ ಇಳಿಸುವುದಾಗಿ ಭರವಸೆ ನೀಡಿದೆಯಂತೆ. ಇದೇ ವೇಳೆ ವಾಹನ ಮಾಲೀಕರಿಂದ ಮನವಿ ಬಂದಿದೆ ಎಂದು ಖಚಿತಪಡಿಸಿರುವ ಸಾರಿಗೆ ಸಚಿವರು, ಆರ್ಥಿಕ ಇಲಾಖೆ ಸಲಹೆ ಪಡೆದು ತೆರಿಗೆ ಇಳಿಸುವ ಕುರಿತು ನಿರ್ಧಾರ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ದುಬಾರಿ ತೆರಿಗೆಯಿಂದ ರಾಜ್ಯದ ಬೊಕ್ಕಸಕ್ಕೆ ಹೇಗೆ ನಷ್ಟವಾಗುತ್ತದೆ ಅಂತ. ಈ ಮಾಹಿತಿಯಿಂದ ನಿಮಗೆ ಏನನಿಸಿತು ಮತ್ತು ವಾಹನಗಳ ಮೇಲಿನ ದುಬಾರಿ ತೆರಿಗೆ ತಗ್ಗಿಸಬೇಕೇ ಎಂಬುದರ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review, Vishwa plus T V, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.